ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿ ಸಂಪೂರ್ಣ ಜೆಡಿಎಸ್ ಬೆಂಬಲಿತರ ಪಾಲಾಗಿದೆ. ಏಳು ಮಂದಿ ಅವಿರೋಧವಾಗಿ ಆಯ್ಕೆಯಾದರೆ ಏಳು ಮಂದಿ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸುವ ಮೂಲಕ ಟಿಎಪಿಸಿಎಂಎಸ್ನ ಚುಕ್ಕಾಣಿ ಹಿಡಿದಿದ್ದಾರೆ. ಗೆದ್ದ ಅಭ್ಯರ್ಥಿಗಳ ಪಟ್ಟಿಯನ್ನು ಚುನಾವಣಾಧಿಕಾರಿಯಾಗಿರುವ ತಹಶೀಲ್ದಾರ್ ಶಂಕರಪ್ಪ ಘೋಷಣೆ ಮಾಡಿದರು.
ಒಂದನೇದು ಸಿ ಎನ್ ಪುಟ್ಟಸ್ವಾಮಿಗೌಡ ಅವಿರೋಧ ಆಯ್ಕೆ, ಎಂ ಎನ್ ಬೋರೇಗೌಡ ಅವಿರೋಧ, ಎನ್ ಕೃಷ್ಣೇಗೌಡ ಅವಿರೋಧ, ಎಚ್ ಆರ್ ಕೃಷ್ಣಮೂರ್ತಿ ಅವಿರೋಧ, ಕೆ ಎನ್ ನಾಗರಾಜ್ ಅವಿರೋಧ, ನಾಗರಾಜ್ ಅವಿರೋಧ, ಎಂ ಆರ್ ಅನಿಲ್ ಕುಮಾರ್ ಆ, ಆಯ್ಕೆ ಒಂಬೈನೂರ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಟಿ ಎನ್ ನಂಜೇಗೌಡರು ನಂಜುಂಡೇಗೌಡ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ತಗೊಂಡು ಆಯ್ಕೆ, ತಾರಾಮಣಿ ಆನಂದ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐದು ತಗೊಂಡು ಆಯ್ಕೆ, ಮಮತಾ ಜಯಣ್ಣ ಒಂದು ಸಾವಿರದ ಏಳ್ನೂರ ಮೂವತ್ತಾರು ತಗೊಂಡು ಆಯ್ಕೆ, ರಮೇಶ್ ಒಂದು ಸಾವಿರದ ಒಂಬೈನೂರ ಐವತ್ತೊಂದು ತಗೊಂಡು ಆಯ್ಕೆ, ಸಿ ಜಿ ಜಗದೀಶ್ ಎರಡು ಸಾವಿರದ ಅರವತ್ತೊಂಬತ್ತು ತಗೊಂಡು ಆಯ್ಕೆ, ರವಿಕುಮಾರ್ ಒಂದು ಸಾವಿರದ ನಾನ್ನೂರ ತೊಂಬತ್ತು ತಗೊಂಡು ಆಯ್ಕೆ, ಎಂ ಎಸ್ ಪಿ ಅವಿರೋಧ ಆಯ್ಕೆ. ಟೋಟಲ್ ಹದಿನಾಲ್ಕು ಜನ ಆ, ನಿರ್ದೇಶನ ಕೊಟ್ಟು ಆಯ್ಕೆಯಾಗಿರುತ್ತಾರೆ.